ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರದ ಮಾರಿಕಾಂಬ ದೇವಸ್ಥಾನದ ಆಡಳಿತ ಮಂಡಳಿ ಮಾರಿಕಾಂಬ ನ್ಯಾಸ ಪ್ರತಿಷ್ಠಾನಕ್ಕೆ ನವೆಂಬರ್ 30ರಂದು ಚುನಾವಣೆ ಫಿಕ್ಸ್. 36 ಸ್ಥಾನಗಳ ಪೈಕಿ 8 ಮೀಸಲು ಕ್ಷೇತ್ರದಲ್ಲಿ 5 ಕ್ಷೇತ್ರಗಳನ್ನು ತನ್ನದಾಗಿಸಿಕೊಂಡ ಮಾರಿಕಾಂಬ ಹಿತರಕ್ಷಣಾ ಸಮಿತಿ. ಸಮಿತಿಯ 29 ಅಭ್ಯರ್ಥಿಗಳು ಚುನಾವಣಾ ಕಣಕ್ಕೆ. ಸಾಗರದ ಶ್ರೀ ಮಾರಿಕಾಂಬ ದೇವಾಲಯ ನಾಡಿನಲ್ಲಿ ಅತ್ಯಂತ ಹೆಸರುವಾಸಿ ಹಾಗೂ ಅತ್ಯಂತ ವೈಭವದ ಜಾತ್ರೆ ನಡೆಯುವ ಪ್ರದೇಶವಾಗಿದೆ. ಆದರೆ ಮಾರಿಕಾಂಬ ದೇವಸ್ಥಾನದ ಆಡಳಿತ ಸಮಿತಿಯು ಸತತ 13 ವರ್ಷಗಳಿಂದ ಹೊಸ ಸಮಿತಿ ರಚಿಸದೆ ವಿವಾದಕ್ಕೆ ಕಾರಣವಾಗಿತ್ತು. ಈ ವಿಚಾರ ನ್ಯಾಯಾಲಯದ ಮೆಟ್ಟಿಲನ್ನು ಕೂಡ ಏರಿತ್ತು. ಹೊಸ ಸಮಿತಿ ರಚಿಸುವಂತೆ ಸಾಗರದ ಮಾರಿಕಾಂಬ ಹಿತರಕ್ಷಣಾ ಸಮಿತಿ ಸದಾ ಹೋರಾಟ ಮಾಡುತ್ತಾ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿತ್ತು. ಅಂತಿಮವಾಗಿ ನ್ಯಾಯಾಲಯ 3 ತಿಂಗಳ ಒಳಗೆ ಚುನಾವಣೆ ನಡೆಸಿ ಆಯ್ಕೆಯಾಗಿ ಬರುವ ನೂತನ ಸಮಿತಿಗೆ ಅಧಿಕಾರ ಹಸ್ತಾಂತರಿಸುವಂತೆ ಆದೇಶ ಮಾಡಿತ್ತು. ಈಗ ಚುನಾವಣೆ ನವೆಂಬರ್ 30ಕ್ಕೆ ನಿಗದಿಯಾಗಿದ್ದು, ಚುನಾವಣಾ ಅಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಈ ಬಗ್ಗೆ ಇದುವರೆಗೂ ಹೋರಾಟ ಮಾಡಿಕೊಂಡು ಬಂದ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯ ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿ ಧುಮುಕಲಿದ್ದು, ಒಟ್ಟು 36 ಸ್ಥಾನಗಳ ಪೈಕಿ 8 ಸ್ಥಾನಗಳು ಸಮಾಜಗಳಿಗೆ ಮೀಸಲು, 5 ಸ್ಥಾನಗಳು ಮಹಿಳೆಯರಿಗೆ ಮೀಸಲಾಗಿದ್ದು, ಒಟ್ಟು 34 ಕ್ಷೇತ್ರದಲ್ಲಿ ಹಿತರಕ್ಷಣಾ ಸಮಿತಿ ಅಭ್ಯರ್ಥಿಗಳು ಸ್ಪರ್ಧಿಸಲಿದ್ದಾರೆ. ಚುನಾವಣಾ ಪೂರ್ವದಲ್ಲೇ 8 ಸಮಾಜಗಳ ಮೀಸಲು ಕ್ಷೇತ್ರದಲ್ಲಿ 5 ಸ್ಥಾನಗಳನ್ನು ಮಾರಿಕಾಂಬ ಹಿತರಕ್ಷಣಾ ಸಮಿತಿ ತನ್ನದಾಗಿಸಿಕೊಂಡು ಸದ್ಯ ಮುನ್ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯ ಮೂಲಕ ಸಂಚಾಲಕ ಆನಂದ್ ಎಂಡಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿಯ ಕಾನೂನು ಸಲಹೆಗಾರರಾದ ವಿ ಶಂಕರ್, ನಿತ್ಯಾನಂದ ಶೆಟ್ಟಿ, ರಾಮಣ್ಣ ಉಪ್ಪಾರ್, ಧರ್ಮರಾಜ್, ಮಂಜುನಾಥ್, ರಾಮಣ್ಣ ಮುಂತಾದವರಿದ್ದರು.
ನಮ್ಮ ಕಾನೂನು ಸಲಹೆಗಾರರು ವಿಚಾರ ಹೇಳ್ತಾರೆ.
ಮಾಧ್ಯಮದ ಮಿತ್ರರೇ, ನಿಮಗೆಲ್ಲ ಗೊತ್ತಿದೆ, 2013ರಲ್ಲಿ ಈಗಿನ ಮಾರಿಕಾಂಬ ದೇವಸ್ಥಾನದ ಸಮಿತಿ ಅಧಿಕಾರಕ್ಕೆ ಬಂದಿತ್ತು. ಆ ಪ್ರಕಾರ ಅವರು 3 ವರ್ಷಕ್ಕೆ ಹೊಸ ಸಮಿತಿಯನ್ನು ರಚನೆ ಮಾಡಬೇಕಿತ್ತು. ಆದರೆ ಯಾವುದೇ ಹೊಸ ಸಮಿತಿ ರಚನೆ ಮಾಡಲಿಕ್ಕೆ ಅವರು ಮುಂದಾಗಲಿಲ್ಲ. ಆ ನಂತರ ಟ್ರಸ್ಟ್ ರಚನೆ ಮಾಡಲಿಕ್ಕೆ ಅವರು ಅರ್ಜಿ ಹಾಕಿದ್ರು, ನಾವು ಅದರಲ್ಲಿ ಸೇರಿಕೊಂಡ್ವಿ. ಆ ನಂತರ ಅದರಲ್ಲಿ ನಾವು ಹೋರಾಟ ಮಾಡಿದ ನಂತರ ಈಗ ಅವರಿಗೆ ನ್ಯಾಯಾಲಯ ಆದೇಶ ಮಾಡಿದೆ. ದಿನಾಂಕ 11/7/25ರಂದು ಆದೇಶ ಮಾಡಿ, ಈ ತೀರ್ಪು ಪ್ರಕಟಗೊಂಡ 3 ತಿಂಗಳಲ್ಲಿ ಹೊಸ ಸಮಿತಿ ರಚನೆ ಮಾಡಬೇಕು ಅಂತ ಆದೇಶ ಮಾಡಿತು. ಆದರೆ ಹಾಲಿ ಸಮಿತಿಯವರು ಸುಮಾರು 71 ದಿವಸಗಳ ಕಾಲ ಸುಮ್ಮನೆ ಇದ್ದುಕೊಂಡು 71ನೇ ದಿವಸಕ್ಕೆ ಮಹಾಸಭೆ ಕರೀತಾರೆ. ಮಹಾಸಭೆ ಕರೆದು ಅಲ್ಲಿ ಚುನಾವಣಾಧಿಕಾರಿಯನ್ನು ನೇಮಿಸಬೇಕು ಅಂತೇಳಿ ಆ ಮಹಾಸಭೆ ತೀರ್ಮಾನ ಮಾಡಿದ್ರು. ಅಲ್ಲಿ ಮಹಾಸಭೆ ನಾವೆಲ್ಲರೂ ಇದ್ವಿ. ಅವರ ಲೆಕ್ಕಪತ್ರಗಳನ್ನು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತ ನಮ್ಮ ಸಂಚಾಲಕರು ಸರ್ವ ಸಿದ್ಧತೆ ಇದ್ದರು. ಆದರೆ ಇತರ ಸದಸ್ಯರುಗಳು ಹಿಂದಿನ ಅನುಭವಗಳನ್ನು ಹಂಚಿಕೊಂಡ್ರು. ಇವರು ಲೆಕ್ಕ ಕೇಳಕ್ಕೆ ಹೋದರೆ ಇವರು ಫೈಲ್ ತೊಗೊಂಡು ಓಡೋಗ್ತಾರೆ, ಮತ್ತು ಜಾತ್ರೆ ಮಾಡಿ ಮತ್ತೆ ಬರ್ತಾರೆ ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಅದು ಒಂದೇ ವಿಚಾರ, ನಿಮ್ಮ ಲೆಕ್ಕಪತ್ರಗಳನ್ನ ನಾವು ಎಲ್ಲ ಒಪ್ಕೊಳ್ತೀವಿ, ಏನು ಸಮಸ್ಯೆ ಇಲ್ಲ, ಚರ್ಚೆ ಮುಂದೆ ನೋಡೋಣ ಅಂದರು. ಈಗ ಚುನಾವಣೆ ದಿನಾಂಕ ನಿಗದಿ ಮಾಡಿ ಅಂತ ನಾವೆಲ್ಲ ತೀರ್ಮಾನ ಮಾಡಿದ ನಂತರ ಚುನಾವಣೆಗೆ ಅಧಿಕಾರಿಗಳ ನೇಮಕ ಮಾಡೋಕ್ಕೆ ಮುಂದಾದರು. ಅದು ಕೂಡ ಒಂದು 3-4 ದಿನ ಬಿಟ್ಟು ಚುನಾವಣಾ ಇಲಾಖೆಗೆ ಹೋಗಿದ್ದಾರೆ ಅವರು. ಅದು ಪ್ರೊಸೀಡಿಂಗ್ಸ್ ಮಾಡ್ತಾರೆ, ಅದು ಒಂದು ಕಡೆ. ಆದರೆ ನಾವು ಏನು ಮಾಡಿದ್ದೀವಿ ಅಂದರೆ, 3 ತಿಂಗಳಲ್ಲಿ ಚುನಾವಣೆ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಹಾಲಿ 32 ಜನರ ವಿರುದ್ಧ ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ದಾಖಲಿಸಿದ್ದೇವೆ. ಕೇಸು ಮೊನ್ನೆ 10ನೇ ತಾರೀಕು ವಿಚಾರಣೆ ಇತ್ತು. 10ನೇ ತಾರೀಕಿಗೆ ಮಾನ್ಯ ಜಿಲ್ಲಾ ನ್ಯಾಯಾಧೀಶರಾದ ಮಂಜುನಾಥ್ ನಾಯಕ್ ಅವರು ವರ್ಗಾವಣೆ ಆಗಿದ್ದರಿಂದ ಆ ಅರ್ಜಿ ಮೇಲೆ ಯಾವುದೇ ಆದೇಶ ಮಾಡಲಿಕ್ಕಾಗಿಲ್ಲ. ಹೊಸ ನ್ಯಾಯಾಧೀಶರು ಬಂದಿದ್ದಾರೆ. ಈಗ ಮೊನ್ನೆ ಇತ್ತು ಕೇಸದು, ಈಗ 21ಕ್ಕೆ ಹೋಗಿದೆ. ಈ ನಡುವೆ ಮೊನ್ನೆ 10ನೇ ತಾರೀಕು ಅವರ ವಕೀಲರು ಅರ್ಜಿ ಹಾಕಿದ್ರು. 24/11/25ರೊಳಗೆ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸಬೇಕು, 30/11/25ರೊಳಗೆ DR ಅವರು ಹೊಸ ಸಮಿತಿಗೆ ಅಧಿಕಾರ ಹಸ್ತಾಂತರಿಸಬೇಕು ಅಂತೇಳಿ ಆದೇಶ ಮಾಡಿ ನಿರ್ದೇಶನ ಮಾಡಿದರು. ಈ ನಿರ್ದೇಶನ DR ತಲುಪಿದೆ. DR ಅವರು ಇನ್ನೊಂದು ಇವತ್ತು ನಾಳೆ ಚುನಾವಣೆ ಘೋಷಣೆ ಮಾಡಬಹುದು ಅನ್ನುವಂಥ ವಿಶ್ವಾಸ ನಮಗಿದೆ. ಅದು ಅವ್ರಿಗೆ ಬಿಟ್ಟ ವಿಚಾರ. ಚುನಾವಣೆ ಯಾವಾಗ ನಡೆಯೋ ಅದ್ರ ಬಗ್ಗೆ ನಾವು ತಲೆಕೆಡಿಸ್ಕೊಳ್ಳಲ್ಲ. ಆದರೆ ಹಾಲಿ ಸಮಿತಿಯವರು 6 ತಿಂಗಳಿಂದಲೇ ಪ್ರಚಾರ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅವ್ರು ಯಾವಾಗ ಕೇಳೋರು ನಾವು ನಿಲ್ಲಲ್ಲಪ್ಪ, ನಮ್ಗೆ ಸಾಕಾಗ್ಬಿಟ್ಟಿದೆ ಅಂತ ಪ್ರಚಾರ ಆರಂಭಿಸಿದ್ದಾರೆ. ಇರಲಿ, ಪ್ರಜಾಪ್ರಭುತ್ವ ಅವ್ರು ನಿಲ್ಲಿ, ಗೆದ್ದರೆ ನಮ್ಮದೇನು ತಕರಾರಿಲ್ಲ. ಆದರೆ 3 ವರ್ಷಕ್ಕೆ ಕುಂತವರು 13 ವರ್ಷ ಕೂತಿರ್ಬೇಕಾದ್ರೆ ಅವರಿಗೆ ಯಾವುದೇ ಮಹಾಸಭೆ ಆದೇಶ ಇರಲಿಲ್ಲ, ಯಾವುದೇ ಕೋರ್ಟ್ ನೀವೇ ಮುಂದುವರಿರಿ ಅಂತ ಎಲ್ಲೂ ಹೇಳಿರಲಿಲ್ಲ. ಹಾಗಾಗಿ ಅವರು ಪ್ರಜಾಪ್ರಭುತ್ವ ವಿರುದ್ಧವಾಗಿ ನಡ್ಕೊಂಡಿದ್ದಕ್ಕೆ ನಾವು ಅವರಿಂದ ಹೋರಾಟ ಮಾಡಿದ್ವಿ. ನಮಗೆ ನ್ಯಾಯಾಲಯದಲ್ಲಿ ಮಾನ್ಯತೆ ಸಿಕ್ಕಿದೆ. ಈಗ ಅವರು ಚುನಾವಣೆಗೆ ಇಳಿದಿರೋದ್ರಿಂದ ನಾವು ಕೂಡ ನಮ್ಮ ಹೋರಾಟ ಸಮಿತಿಯಿಂದ ಪ್ರಬಲ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಬೇಕು ಅಂತೇಳಿ ನಮ್ಮ ಕೋರ್ ಕಮಿಟಿ ತೀರ್ಮಾನ ಮಾಡಿಕೊಳ್ತು. ಆ ಅಭ್ಯರ್ಥಿಗಳಲ್ಲಿ ಎಲ್ಲರೂ ಕೂಡ ಪ್ರಮುಖರಿದ್ದಾರೆ, ಬೇರೆ ಬೇರೆ ಜಾತಿ ವರ್ಗದವರಿದ್ದಾರೆ. ಮತ್ತು ನಮ್ಮ ಹೋರಾಟಕ್ಕೆ ಕಳೆದ ಸುಮಾರು 10 ವರ್ಷಗಳಿಂದ ನಮ್ಮ ಜೊತೆಗಿದ್ದವರು ಕೂಡ ನಾವು ಸೇರಿಸ್ಕೊಂಡಿದ್ದೀವಿ. ಹಾಗಾಗಿ ಆ ಪಟ್ಟಿಯನ್ನು ನಮ್ಮ ಸಂಚಾಲಕರು MD Anand ಅವರು ತಮ್ಮ ಮುಂದೆ ಪ್ರಕಟಿಸ್ತಾರೆ ಮಾಧ್ಯಮದವರಿಗೆ ಅಂತ ಹೇಳ್ತೇವೆ.
ಪತ್ರಿಕಾಗೋಷ್ಠಿ ನಡೆಸಿದ್ವಿ. ಈ ಪತ್ರಿಕಾಗೋಷ್ಠಿಯ ಮುಖ್ಯ ಸಾರಾಂಶ ಏನಂದರೆ, ಇದೇ 30ನೇ ತಾರೀಕಿನಂದು ಮಾರಿಕಾಂಬ ನ್ಯಾಸ ಪ್ರತಿಷ್ಠಾನಕ್ಕೆ ಚುನಾವಣೆ ನಡೆಯಲಿದೆ. ಈ ಒಂದು ಚುನಾವಣೆಗೆ ನಮ್ಮ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯಿಂದ ಸುಮಾರು 29 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ವಿವಿಧ ಸಮಾಜಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ, ಎಂಟು ಸಮಾಜಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಐದು ಸಮಾಜದ ನಮ್ಮ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯ ಬೆಂಬಲಿತ ವ್ಯಕ್ತಿಗಳು ಜಯಶೀಲರಾಗಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ಸಮಿತಿ, ಒಂದು ಸಮಿತಿಗೆ ಚುನಾವಣೆ ನಡೆಯುವ ಸಾಧ್ಯತೆ ಇದೆ. ಹಾಗೂ ಆಯ್ಕೆಯಾಗಿ ಬಂದಿರತಕ್ಕಂಥ ಐದು ಸಮಾಜದ ಪ್ರಮುಖರಾಗಿರ್ತಕ್ಕಂಥ ಉಪ್ಪಾರ ಸಮಾಜದ ಟಿ ರಾಮಪ್ಪನವರು, ಮಡಿವಾಳ ಸಮಾಜದಿಂದ ಮಂಜುನಾಥ್ರವರು, ಆಚಾರ ಸಮಾಜದಿಂದ ವಿ ಶಂಕರ್ ಅವರು, ಚಲವಾದಿ ಸಮಾಜದಿಂದ ಟಿ ರಾಮಪ್ಪರವರು ಮತ್ತು ಬೋವಿ ಸಮಾಜದ ಗಂಗಾಮತ ಬೋವಿ ಸಮಾಜದಿಂದ ಶ್ರೀ ಧರ್ಮರಾಜರವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಸಮಿತಿಯ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳಲ್ಲದೆ ಸಾಗರದ ಸಮಸ್ತ ಜನತೆಯು ಇವರಿಗೆ ಆಶೀರ್ವಾದ ಮಾಡಿದ್ದೀರಾ. ಅದೇ ರೀತಿ 29 ಅಭ್ಯರ್ಥಿಗಳಿಗೂ ಕೂಡ ನಾವು ನಿಮ್ಮ ಮುಂದೆ ಕಳಿಸ್ತಾ ಇದ್ದೀವಿ. ಇವರೆಲ್ಲರನ್ನೂ ನೀವು ಆಶೀರ್ವಾದ ಮಾಡಿ ಈ ಒಂದು ಮಾರಿಕಾಂಬ ನ್ಯಾಸ ದೇವಿ ನ್ಯಾಸ ಪ್ರತಿಷ್ಠಾನದ ಚುನಾವಣೆ ಅಭ್ಯರ್ಥಿಗಳನ್ನು ಪ್ರಚಂಡ ಬಹುಮತದಿಂದ ಜಯಗಳಿಸಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
Super ready.
Shri Marikamba ದೇವಿ ನ್ಯಾಸ ಪ್ರತಿಷ್ಠಾನ ರಿಜಿಸ್ಟ್ರೇಷನ್ ಸಾಗರ ಚುನಾವಣೆಗೆ ನಮ್ಮ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯಿಂದ ಬೆಂಬಲಿತ ಅಭ್ಯರ್ಥಿಗಳ ಪಟ್ಟಿ ಈ ಕೆಳಗಿನಂತಿದೆ. ಎಸ್ ವಿ ಜನಾರ್ದನಾಚಾರ್, ವಿನೋಬನಗರ; ನಿತ್ಯಾನಂದ ಜಿ ಶೆಟ್ಟಿ, ವಿನೋಬನಗರ; MD Anand, Analekoppa; PB Gurubasavanagowda, Analekoppa; Sridhar B, Agrahara; Sridhar K, Ashoka ರಸ್ತೆ; ಕೆಸಿ ಬಾಲಕೃಷ್ಣ, ವಿಜಯನಗರ ವಕೀಲರು; ಸುದರ್ಶನ ಭಂಡಾರಿ, ಶಿವಪ್ಪ ನಾಯಕ ನಗರ; ಎಂ ರಘುನಾಥ್, ಅಶೋಕ ರಸ್ತೆ, ಸಾಗರ; ಎಂಎಸ್ ಕೊಟ್ರಪ್ಪ, ಮಡಿವಾಳ ಸಮಾಜದ ಅಧ್ಯಕ್ಷರು; ಎಚ್ ನಾಗರಾಜ್ ಎಂಎಚ್, ಅಣಲೆಕೊಪ್ಪ, ಸಾಗರ; ಆರ್ಎಂ ಮಹೇಶ್, ವಿನೋಬನಗರ; ಜಿಕೆ ಭೈರಪ್ಪ, ಮಾಜಿ ಪುರಸಭಾ ಸದಸ್ಯರು, ಶ್ರೀಧರ್ ನಗರ, ಸಾಗರ; ಸತೀಶ್, ತೂಕ ಮತ್ತು ಅಳತೆ, ಆಜಾದ್ ರಸ್ತೆ, ಸಾಗರ; ಎಚ್ಆರ್ ಶ್ರೀಧರ್, ವಕೀಲರು, ವಿನೋಬನಗರ, ಸಾಗರ; ಪ್ರೇಮ್ ಸಿಂಗ್, ವಕೀಲರು, ಸುಭಾಷ್ ನಗರ, ಸಾಗರ; ಶ್ರೀನಾಥ್ ಎನ್, ಗಾಂಧಿನಗರ, ಮಾಜಿ ಪುರಸಭಾ ಸದಸ್ಯರು, ಸಾಗರ; ರಾಜೇಂದ್ರ ಸಿಂಗ್, ಸುಭಾಷ್ ನಗರ, ಸಾಗರ; ಮಾಸಾ ನಂಜುಂಡಸ್ವಾಮಿ, ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ, ಸಾಗರ, ಮಾಜಿ ಅಧ್ಯಕ್ಷರು; ಶ್ರೀನಿವಾಸ್ ಆರ್, ಜೆಪಿ ನಗರ, ಗಣಪತಿ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರು, ಜೆಪಿ ನಗರ, ಸಾಗರ; ದಿನೇಶ್ ಬಿಎಂ, ವಿನೋಬ ನಗರ, ಸಾಗರ; ಸದಾಶಿವ ಶೆಟ್ಟಿ, ಮಾಜಿ ಗಣಪತಿ ಗಣಪತಿ ಶೆಟ್ಟಿಯವರ ಸೋದರ ಆಗಿರ್ತಕ್ಕಂಥ ಶ್ರೀ ಸದಾಶಿವ ಶೆಟ್ಟಿ, ಸುಭಾಷ್ ನಗರ ಸಾಗರ, ದಿನಕರ, ಶಿವಪ್ಪ ನಾಯಕ ನಗರ ಸಾಗರ, ಎನ್ ಲಲಿತಮ್ಮ, ಮಹಿಳಾ ಮೀಸಲಲ್ಲಿ ಎನ್ ಲಲಿತಮ್ಮ ಅಡಲೆಕೊಪ್ಪ, ಮಾಜಿ ಹಾಲಿ ನಗರಸಭಾ ಸದಸ್ಯರು ಸಾಗರ, ಶರಾವತಿ ಶ್ರೀರಾವ್, ಮಾಜಿ ನಗರಸಭಾ ಸದಸ್ಯರು ಸಾಗರ, ವಿಶಾಲಾಕ್ಷಿ ಲೋಕೇಶ್, ಗಾಂಧಿನಗರ ಸಾಗರ, ಶಾರದಾ ಗಣಪತಿ, ಪ್ರಗತಿ ನಗರ ಸಾಗರ, ಶೇಷಪ್ಪ ಆರ್ ಪಾಲೇಕರ್, ಅಣಲೆಕೊಪ್ಪ ಸಾಗರ. ಈ 29 ಅಭ್ಯರ್ಥಿಗಳನ್ನು ಈ ದಿನ ಪ್ರಕಟಪಡಿಸಿದ್ದೀವಿ. ಈ 29 ಅಭ್ಯರ್ಥಿಗಳು ಕೂಡ ನಿಮ್ಮ ಮುಂದೆ ಮತಯಾಚನೆಗೆ ಬರಲಿದ್ದಾರೆ. ತಾವೆಲ್ಲರೂ ಅವರನ್ನು ಆಶೀರ್ವದಿಸಿ ಮಾರಿಕಾಂಬ ದೇವಿಯ ಒಂದು ಚುನಾವಣೆಗೆ ತಾವೆಲ್ಲರೂ ಕೂಡ ಆ ಚುನಾವಣೆಗೆ ಅವರಿಗೆ ಆಶೀರ್ವಾದ ಮಾಡಬೇಕಂತ ತಮ್ಮ ಮೂಲಕ ಕೇಳ್ಕೊಂತ ಇದ್ದೀನಿ.
ಕೊಡ್ತೇವೆ.
ನಮ್ಮ ಸಮಿತಿಯು ಆಯ್ಕೆಯಾಗಿ ಬಂದ ನಂತರ, ನೂತನ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಯ ನಂತರ 3 ವರ್ಷದ ಅವಧಿಯ ಒಳಗಾಗಿ ನಾವು ಈಗೇನು 13 ವರ್ಷ ಕೂತ್ಕೊಂಡಿದ್ರೆ ಆ ಥರ ನಾವು ಮಾಡಲ್ಲ. 3 ವರ್ಷದಲ್ಲೇ ನಾವು ಮತ್ತೆ ನಾವು ಜನರಲ್ ಬಾಡಿಯನ್ನು ಕರೆದು ಹೊಸ ಸಮಿತಿ ರಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಇದು ಮಾರಿಕಾಂಬ ದೇವಿಯ ಮೇಲೆ ಪ್ರಮಾಣ ಮಾಡಿ ನಿಮ್ಮೆಲ್ಲರ ಮೂಲಕ ಈ ದಿನ ನಿಮ್ಮ ಮೂಲಕ ತಿಳಿಸ್ತಾ ಇದ್ದೀವಿ. ಈ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯಿಂದ ಅಭ್ಯರ್ಥಿಗಳ ಪಟ್ಟಿ ಈ ದಿನ ಘೋಷಣೆ ಮಾಡಿದ್ದೀವಿ. ನಮ್ಮ ಸಮಿತಿಯಿಂದ ಸುಮಾರು 29 ಅಭ್ಯರ್ಥಿಗಳ ಪಟ್ಟಿಯನ್ನು ಈ ದಿನ ಘೋಷಣೆ ಮಾಡಿ ಪ್ರಚುರಪಡಿಸಿದ್ದೀವಿ. ಈ ಒಂದು ಅಭ್ಯರ್ಥಿಗಳು ಪ್ರಾಮಾಣಿಕವಾಗಿ, ದಕ್ಷ, ಸ್ವಚ್ಛ, ಪಾರದರ್ಶಕತೆ ಇರ್ತಕ್ಕಂಥ ಆಡಳಿತವನ್ನು ನಡೆಸಲಿಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೇಳ್ತಾ ನಿಮ್ಮ ಮುಂದೆ ಬರ್ತಿದ್ದಾರೆ. ಸಾಗರದ ಸಮಸ್ತ ನಾಗರಿಕರು ಆಶೀರ್ವಾದ ಮಾಡಬೇಕು ಹಾಗೂ.